ಸೊ ಫ್ರೆಂಡ್ಸ್, ಇಣ್ಕತನ ಇದ್ರದ್ದು ವಿಡಿಯೋ ನೋಡ್ರಿ. ಎರಡು ಟ್ಯಾಕ್ಟ್ರದ ಈ ಥರ ಈಗ ನೋಡ್ರಿ. ನೋಡ್ರಿ, ಇದು ಹ್ಯಾಂಡ್ ಕಟ್ರ್ ಗೇರ ಇದ್ರದ್ದೆಲ್ಲ ವಿಡಿಯೋ ಐತಿ ನೋಡ್ರಿ. ಎಂಡ್ ಸ್ಕ್ರೀನ್ ಒಳಗೆ ಹಾಕಿರ್ತನ ವಿಡಿಯೋ ನೋಡ್ರಿ. ಈ ವಿಡಿಯೋ ಮುಗಿದ್ಮೇಲೆ ಅದನ್ನ ವಿಡಿಯೋ ನೋಡ್ರಿ. ಇದು ಯಾವ ಥರ ರೆಡಿ ಮಾಡೋದು ಅಂತೇಳಿ ಎಲ್ಲ ಸಂಪೂರ್ಣ ವಿಡಿಯೋ ಐತಿ. ಇನ್ನು ಮೆಟ್ಗಾಡ್ ಮಾಡೋದು, ಬೋನಾಟ್ ಮಾಡೋದು, ಅದು ಅದ್ರದ್ದು ವಿಡಿಯೋ ಮಾಡ್ತೀನಿ ಮುಂದೆ ಬರ್ತಾವೆ. ಇನ್ನೊಂದು ಮಾಡ್ತೀನಿ, ರೆಡಿ ಬರ್ತಾವೆ. ಒಟ್ಟು ಯಾವಾಗ ಬರ್ತಾವೆ ವಿಡಿಯೋ ಬರ್ತಾವೆ, ಒಂದು ಐದಾರು ದಿವಸದಾಗ ವಿಡಿಯೋ ಬರ್ತಾವೆ. ಮತ್ತು ಇದ್ರದ್ದು ವಿಡಿಯೋ ಮಾಡಿಲ್ಲವ, ವಿಡಿಯೋ ಅದು ಮಾಡಲ್ಲ ಫ್ರೆಂಡ್ಸ್. ರೆಡಿ ಮಾಡೇನಿ. ಇದ್ರದ್ದು ಹ್ಯಾಂಡ್ ಕಟ್ರ್ ಗೇರ್ ಐತಿ. ಇಲ್ಲಿ ಇದ್ರಿ same gear box same ಐತಿ, ಆದ್ರೆ ಸೈಜ್ ಅಷ್ಟೇ ದೊಡ್ಡದ, ಉದ್ದಕ್ಕೆ ದೊಡ್ಡದ.
Gear box same.
ಇದು ಇದು ಯಾವ ಥರ ಐತಿ ಕಮೆಂಟ್ ಮಾಡಿರಿ. ಫುಲ್ ಹೆವಿ ಐತಿ ಇದು. ಇದೇನಿಲ್ಲ, ಸುಮ್ ಸಿಂಪಲ್ ಗಾಡಿ.
ಅದು ಕನ್ನಡ ಟೈಪ್ ಮಾಡಿ ಇದ್ರಿ,
ಹಾಂ, ಇನ್ನು ರೆಡಿ ಮಾಡ್ತೀವಿ ಫ್ರೆಂಡ್ಸ್.
ಇನ್ನ ರೆಡಿ ಆಗಿಲ್ಲ.
ಸೊ ಫ್ರೆಂಡ್ಸ್, ಇಷ್ಟ ಫಾಸ್ಟ್ ಹೋಗತ್ರಿ ಅದ, ಇದಕ್ಕೆ ಫಾಸ್ಟ್ ಹೋಗಲ್ಲ.
ಓಕೆ ಕರೆ, ಆದ್ರೆ ಗೇರ್ ನಾವು ಪ್ಯಾಕ್ ಮಾಡೀವಿ.
ಈ ಬ್ಯಾಟ್ರಿ ಒಂದು ಸ್ವಲ್ಪ ದೊಡ್ಡದಾದ್ರೆ ಇದಕ್ಕೆ ಫಾಸ್ಟ್ ಹೋಗತಿ. ರಿವರ್ಸ್ ಎತ್ತಿ ಬಡಿಸ್ಬೇಕಲ್ಲ, ಹಿಂಗೆ
ಹಂಗೆ ಹಂಗೆ ಬಿಡ್ಬೇಕು, ಇನ್ನು ಬಟನ್ ಇಲ್ಲ.
ರಿಮೋಟ್ ತರ್ಬೇಕಲ್ಲ ಅನ್ನ.
ಅದ ಫುಡ್ ಇಲ್ರಿ ಅದು.
ನೋಡ್ರಿ ನೀವು ಟ್ರ್ಯಾಕ್ಟರ್ ಕನ್ನಡ ಕನ್ನಡ ಟ್ರ್ಯಾಕ್ಟರ್ ಐತಿ. ವಿಡಿಯೋ ಮಾಡೋರು ಯಾರು ಇಲ್ಲ ಯಾರು.
ಬೇಕಾದ್ ಮಾಡಿದ್ರು ಕಡ ಅಂತ ಅದು. ಹೈ ಗೇರ್ದಾಗ ಹಾಕಿದಾಗ ಯಾವ್ದೈತೆ, ಲೋ ಗೇರ್ದಾಗ ಯಾವ್ದಲ್ಲ.
ಸೊ ಫ್ರೆಂಡ್ಸ್ ನೋಡ್ರಿ, ಏನೋ ವೇಟ್ ಇಲ್ಲ ಏನಿಲ್ಲ, ಕುಲ್ಲಾ ಗಾಡಿ ಒಯ್ತೈತಿ. ನಮ್ದು ಹಳಿ ಗಾಡಿ ಕುಲ್ಲಾ ಗಾಡಿ ಒಯ್ತಿದ್ದಿದ್ದಿಲ್ಲ,
ನಂದು ಹೋಯ್ತಿತ್ಲ.
ನಿಂದು ಒಯ್ತಿತ್ತು, ನಮ್ದು ಹೇಳ.
ಇದು ಇಳುಕ್ಲೈತಿ ಹಿಂಗೆ ಹಚ್ಚಂದ್ರ.
ನೋಡ್ರಿ ನಮ್ಮ ಗಾಡಿ ಏನು ಸಾಂದೈತಿ ನೋಡ್ರಿ, ಇದು ಹೆಂಗೈತಿ, ಅಗದಿ ಸ್ಲೋ
ಎರಡು ಆಟದ ಸೇಮ್ ಲೋ ಸ್ಪೀಡ್ ನಿಂದ ಒಂದಿಗ ಹೆಚ್ಚಾಕೈತೆ.
ರಿವರ್ಸು. ಸೊ ಫ್ರೆಂಡ್ಸ್, ಟ್ರ್ಯಾಕ್ಟರ್ ಹೆಂಗೈತಿ ಕಮೆಂಟ್ ಮಾಡ್ರಿ. ಫ್ರೆಂಡ್ಸ್, ನಮ್ಮ ಗಾಡಿ ಚೆಕ್ ಮಾಡೋಣ ಅನ್ನತ್ತೀವಿ, ಏನು ಒಯ್ತೈತಿ ಏನು ಮಾಡೋದು ಡೌಟ ನೋಡೋಣ ಫ್ರೆಂಡ್ಸ್.
ವೇಟ್ ಇಲ್ಲ ಫ್ರೆಂಡ್ಸ್, ಒಟ್ಟ ಅರ್ಧ ಕಿಲೋ ಮ್ಯಾಲ ಹತ್ತಿ ಅದರ ಸಂಬಂಧ ಜಗ್ ವಾಲ್ತ್ ಫ್ರೆಂಡ್ಸ್. ನಮ್ದು ಐದು ಕಿಲೋ ಐತಿ ಫ್ರೆಂಡ್ಸ್ ನಮ್ಮ ಗಾಡಿ, ಅದಕ್ಕೆ ಜಗ್ತೈತಿ, ಜಗ್ ವಾಲ್ತ್ ಫ್ರೆಂಡ್ಸ್.
ಫ್ರೆಂಡ್ಸ್, ಒಂದು ಒಂದು ಸ್ವಲ್ಪ ಸ್ಪೀಡ್ ಹತ್ತೈತಿ ಅದ್ರ
ಸ್ಪೀಡ್ ಹಚ್ಚ.
ನೋಡಲ್ಲ ನನ್ನ ಗಾಡಿ ಸ್ಪೀಡ್ ಹೆಚ್ಚಿತ್ತಂದ್ರೆ ಹಿಂಬರ್ಕಿ ಮಣ್ಣಾಗೈತ್ಲೆ ಹಿಂದ್ ಜಗ್ಗಿ ಸ್ಪೀಡ್ಗೆ ಬರ್ತೈತಿ.
ಹಾಂ,
ಎದಕ್ಕಂದ್ರೆ ಮಣ್ಣೆಲ್ಲ ಆಗ ಕೆದ್ರ ಬಿದ್ದೈತ್ಲೆ.
ಒಂದೇ ಜಾಗ ಬಿಡಿ ನಿಂದ್ರಗತ್ತೆ.
ವಾಜ್ಯಲ್ ಮಾರಿ ಬಸ್ವಲ್ತದ ಭಾಳ.
ಸೊ ಫ್ರೆಂಡ್ಸ್, ಹಂಗೆ ಒಂದು ಸ್ಮಾಲ್ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡಿರಿ. ಏನು ಬಳತ್ತಾಗಲ್ಲ, ಸುಮ್ಮ ಒಂದು ಗಂಟೆ ಬಿಡಿದ ಅಷ್ಟೇ ಅದಾಗಲ್ಲ. ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಂಗಲ್ ಬ್ರೇಕ್ ಹೊಡ್ಲಾಕೈತು
ಹ್ಞೂ ಈಗ ಯಾಕಾಯ್ತು ವೇಟ್ ಎಲ್ಲಕ್ಕೋ ಗಾಡಿ ದೊಡ್ಡ ಹೋಗ್ಯಾವು.
ನೋಡ್ರಿ ಫ್ರೆಂಡ್ಸ್, ಯಾವ ಥರ ಇದ್ದಿರ್ತೀವಿ ಇದು new tractor ರೆಡಿ ಮಾಡಿ.
ಗಾಡಿ ಹೆಂಗೆ ನೋಡ
ನಿಮಗೂ ಬೇಕಂದ್ರೆ ಕಮೆಂಟ್ ಮಾಡಿರಿ, ಮಾಡಿ ಕೊಡ್ತೀವಿ.
ಮಾಡಿ ಕೊಟ್ಟು
ಏನಿದೆ ಅಂದ ಹೊಡ್ದಾಗಿದಿಲ್ಲ, ಮಾಡಿ ಕೊಡ್ತೀವಿ ಬಿಡು. ನೋಡ್ರಿ ಹೆಂಗೆ ತೆಗ್ಗ ತೆಗಿತೈತೆ
ಅದಕ್ಕಿಂತ ಹೆಚ್ಚು ಕೆದರಿಗಿತ್ತು.
ನೋಡ್ರಿ, ಯಾವ ಥರ ತೆಗ್ಗ ತೆಗತೈತಿ ಹೇಳಿ.
ಒಂದು ಇಂಚ್ ದೀಡ್ ಇಂಚ್ ಒಂದು ಇಂಚ್ ಮ್ಯಾಲ ಐತಿ.
ಹಾಂ, ಒಂದು ಇಂಚ್. ಇದ್ರದ್ದೇನು ಹುಕ್ಕಾ ಪ್ಯಾಕೆಟ್ ಈ ಥರ ಆಗೈತೆ ನೋಡ್ರಿ. ಏನು ಬೇರೆ ಮಾಡ್ಬೇಕು ಏನು ಕಮೆಂಟ್ ಮಾಡಿರಿ. ಸುಮ್ಮ ಈಗ ಜೋಡ್ಸೋ ಸಂಬಂಧ
ಮೆಟ್ಕಾಡ್ ಬೇಡ ಅಂತಲೇ ಕುಂಡಿರ್ತೈತಿ ಅದು.
ಇದನ್ನ ಯಾವ ಟ್ಯಾಕ್ಟ್ರ್ ಮಾಡೋದಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಭಾಳ ಕಮೆಂಟ್ ಹೆಚ್ಚು ಅರ್ಜುನ್ ಅಲ್ಟ್ರಾನ ಬಂದಾವ. ಈಗ ಒಮ್ಮೆ ಇಷ್ಟಾರ ಅಂತ ಹಾಕಿನಿ. ಸೊ ಫ್ರೆಂಡ್ಸ್ ನೋಡ್ರಿ, ಎರಡು ಟ್ಯಾಕ್ಟ್ರ್ ಈಗ ಮಣ್ಣಾಗ ಜಗಿಸಾಡಕ್ಕೆ ಹಚ್ಚಿದೀವಿ.
ಅದನ್ನ ಮಣ್ಣಲ್ಲ
ಈ ನನಗೆ ಗೊತ್ತೈತಿ ಇದ ಒಯ್ತೈತಿ, ಯಾಕಂದ್ರೆ ಐದು ಕೆ ಜಿ ಗಾಡಿ ಐತಿ, ಇದು ಒಂದು ಅರ್ಧ ಕೆ ಜಿನೂ ಇಲ್ಲ. ಹಚ್ಚಲಾ ಏ ಎರಡು ಹತ್ತಾವ. ಇದು ತಾಕತ್ ನೋಡ್ರಿ, ಇಲ್ಲಿ ಮಣ್ಣ ಹಾಕಿದ್ರು ಎತ್ತೈತಿ. ಸೊ ಫ್ರೆಂಡ್ಸ್, ಎರಡು ಕುಲ್ಲ ಗಾಡಿದಾವ ಮತ್ತ ಮಣ್ಣಾಗ ಐತೈತಿ ಒಯ್ಯಾತೈತಿ ಇರ್ಲಿಕ್ಕ. ಹಂಗೆ ಇದ್ರೆ ಕುಲ್ಲ ಇದ್ರೆ ಅದು ಹೇಳ್ಕೊಂಡ್ ಬಿಡ್ತೈತಿ.
ಜಾಗದೈತಿ.
ಏ ತಳಗ ಹಾಕ್ಲಾಕೋ ಹುಕಾ ಪ್ಯಾಕೆಟ.
ಈಗ ಗೊತ್ತಾಗತ್ಲಿ
ಹೌದು ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಈ ಹುಕಾ ಪ್ಯಾಕೆಟ್ ಮಾತು ಮ್ಯಾಲ ಹಾಕ್ಯ ನಾವು ಮ್ಯಾಲ ಹಾಕಿರೋ.
ಮ್ಯಾಲ ಹಾಕಿರೋ ಜಗ್ಗ ಮಣ್ಣಾಗ ಇದನ್ನ
ಹಾಂ ಬಿಡ, ಆಟ ಬಿಡ್ ನೋನು. ನೋಡ್ರಿ ಫ್ರೆಂಡ್ಸ್, ಇಟ್ಟು ಸಣ್ಣ ಗಾಡಿ ಐತಿ, ಅಷ್ಟಾದ್ರೂ ಇದನ್ನ ಮಾಡೋದೈತೆ.
ಸಣ್ಣ ಗಾಡಿನೋ ಗಾಡಿ ಗೇರ್ ಬಾಕ್ಸ್ ಸೇಮ್ ಐತಿ, ಗಾಲಿ ಸೇಮ್ ಅದಾವ.
ಗಾಡಿ ನೋಡ್ಲ, ಅದು ವೇಟ್ ವೇಟ್ ನೋಡು ಅದರದ್ದು ಇದ್ರದ ಹಚ್ಚನಿ. ಹೌದು, ಒಟ್ಟ ಬಿಡಬೇಡ.
ಕೈ ಸುಡಾದೈತಿ ಇಲ್ಲಿ ಇಲ್ಲಿ ಹೇಳ್ತೀನಿ.
ದೂ ದೂರ ಹಿಡಿದ್ರಲ್ಲ, ಹಿಂದೆ ಯಾರು ಹಿಡಿದ್ರ ನೋಡ್ರಿ ಫ್ರೆಂಡ್ಸ್, ಎರಡು ಹೆಂಗೆ ಅದಾವ, ಒಟ್ಟು ಫುಲ್ ಹೆವಿ. ಹಚ್ಚು
ಚಾರ್ಜ್ ಐತಿ, ಚಾರ್ಜ್ ಐತಿ. ಎರಡು ಆದ್ಲೆ ಲೋಡ್ ಆಗತೈತಿ ಅದಕ್ಕೆ.
ಆ ತಳಗಿನ.
Battery voltage
so friends, ಈಗ ದೊಡ್ಡ ಬ್ಯಾಟ್ರಿ ದೊಡ್ಡ ಗಾಡಿಗೆ ಹಚ್ಚಾನ, ಅದು ಜಾಗಕ್ಕಾಯ್ತು.
ಎಣ್ಣೆ ಪಂಪ್ ಅಂತ ಹಾಕಂತ್ಲೆ ಹೆಂಗೆ ಅದಕ್ಕೂ
ಅಂದ್ರೆ ಇದು ಸಣ್ಣ ಗಾಡಿ ಪಾಡ. ನಾ ಎಲ್ಲಿ ಇದು ಎಲ್ಲಿ ಇದನ್ನ ಐತೈತಿ ಮಾಡೀನಿ ಜಗ್ಕೊಂಡ್ ಮಣ್ಣಾಗಣ ಹಂಗಳ ಯಾರು ನಿಂದ ಇಳಿತಾನ?
ಯಾರ್ದು ಇಲ್ಲ ಡಬಲ್ ಹಚ್ಚಬಾರ್ದಾಗಿತ್ತು, ಡಬಲ್ ಹಚ್ಚಬಾರ್ದಾಗಿತ್ತು.
ಎದಕ್ಕೆ ಬರ್ತೀರಿ? ಹಚ್ಚಲ ನಿಂದು.
ಮುಂದೆ ಹತ್ತಿ ಹಿಂದೆ.
ಅದ್ರಲ್ಲೇ ಸರಿ ಅಲ್ಲ ಡಾನ್.
ಹೆಸರು ಏನು ಕೂಡ ಒಂದು
ಸಿರ್ಗುಪ್ಪಿ ಡಾನ.
ಸಿರಿಗುಪ್ಪಿ ಡಾನ್ ಟ್ಯಾಕ್ಟರ್ ನೋಡ್ರಿ ಇದು. ಇದಕ್ಕೇನು ಹೆಸರು ಇಲ್ಲ. ಹಚ್ಚ ಹಚ್ಚ ಅದ ಒಯ್ಲತ್ತೈತಿಲ್ಲ.
ಹುಕ್ಕ ಬಕೆಟ್ ನೋಡೋ, ಏ ಅದು ಎಲ್ಲಿ ಐತಿ?
ಹಾಂ, ಅಟ್ಟ ಇರ್ಲಿ, ಅಟ್ಟ ಇರ್ಲಿ.
ವೈ ವೈ ಅದ ಏನ್ ಮಾಡ್ತೈತಿ? ನೀ ಅಲ್ಲಿ ಚವರಾಗ ಹೋತು ಹಿಂದಿಡ್ಲ. ಹಾ, ನೀಡು ಅದಕ್ಕೆ.